ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಡ್ತಾ ಇದ್ದೀರಾ. ಅದರ ಜೊತೆ ನನ್ನ ಶಾರ್ಟ್ಸ್ಗಳು ಭಾಳ ನೋಡ್ತಾ ಇದ್ದೀರಾ. SANGALI'S ENTERTAINMENT channel ಭಾಳ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ದಿಂದ ಸಬ್ಸ್ಕ್ರೈಬರು ಭಾಳ ಆಗ್ತಾ ಇದ್ದಾರೆ. ಇವತ್ತಿನ ವ್ಲಾಗ್ ಒಳಗೆ ನಾನು ಇವತ್ತು ನನ್ನ ತಮ್ಮನ ಮಗಂದ ಬರ್ತಡೇ ಇದೆ. ಅವನ ಬರ್ತಡೇ ಇದ್ದಾಗ, ಅವನು 5 ವರ್ಷದ ಹಿಂದೆ ನಮ್ಮ ಮನೆಗೆ ಬಂದಿದ್ದಾಗ ನಾವು ಏನೇನು ಅವನ ಜೊತೆ ಮಾಡಿ, ಯಾವ್ಯಾವ ರೀತಿ ಅವನಿಗೆಲ್ಲ ಮಾಡಿಸಿ, ನಾವು ಅವನದು ಯಾವ ರೀತಿ ಬರ್ತಡೇ ಮಾಡಿದ್ದೀವಿ, ಯಾವ ರೀತಿ ಬರ್ತಡೇ ಆಚರಣೆ ಮಾಡಿದ್ದೀವಿ ನೋಡೋಣ ಬರ್ರಿ.
ಏ, ಅವ ಇಳ್ಯಾತಾನ ಯಾಕ? ಗಪ್ ಸುಮ್ರು.
ಸಾಲ ಮಾಡಿ ತಂದಿನ್ನೆ ಬುಲೆಟ್ ನಾನು ನೋಡಿದ್ಲ ಹೊಗಿ ಹೊಡಿತಿ. ಊರಾಗ ನೀನೆಷ್ಟ ಬಲತಿ, ಊರಾಗ ನಿಂದ ಲೆವೆಲ್ ಐತಿ.
ನಿಶೆ ಮಗ ಆ ಕಡೆ.
ಮನಸ್ಸ ಹಂಗ ತಾಗ್ತೈತಿ. ಏ ಹುಡುಗಿ, ಏ ಹುಡುಗಿ.
ಮಾಮ.
ನೋಡಿದ್ರಲ್ಲ, ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದಿದ್ದ. ನಾವೆಲ್ಲ ಮನೆಯೊಳಗೆ ಯಾವ ರೀತಿ ಅವನ ಬರ್ತಡೇ ಮಾಡಿದ್ದು, ಡ್ಯಾನ್ಸ್ ಮಾಡಿದ್ದು, ಎಲ್ಲ ಬಹಳಷ್ಟು ಬಹಳಷ್ಟು ಎಂಜಾಯ್ ಮಾಡಿ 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 ನಾವು ಖುಷಿಯಿಂದ ಅವನ ಜೊತೆ ಭಾಳ ಎಂಜಾಯ್ ಮಾಡಿದ್ವಿ. ಭಾಳಷ್ಟು ಫೋಟೋನು ತಕ್ಕೊಂಡ್ವಿ. ಭಾಳ ಚೆನ್ನಾಗೆಲ್ಲ, ಅಂದರೆ ಎಲ್ಲ ನೀಟಾಗೆಲ್ಲ ಭಾಳ ಸೆಲೆಬ್ರೇಷನ್ ಅವಂಗೆ ಖುಷಿಯಿಂದ ಎಲ್ಲ ಮಾಡಿದ್ವಿ. ಆಮೇಲೆ ಅವನು ನಮ್ಮ ಜೊತೆ ಭಾಳ ಎಂಜಾಯ್ ಮಾಡ್ದ. ಅದಕ್ಕೆ ಯಾವಾಗ ಅವಕಾಶ ಇರ್ತದಲ್ಲ, ಯಾವಾಗ ಯಾರು ಬಂದಿರ್ತಾರಲ್ಲ, ಎಷ್ಟು ಆಗ್ತದ ಅಷ್ಟು ನಿಮಗೆ ಪ್ರೀತಿಯಿಂದ ಅವರ ಸಲುವಾಗಿ ನಿಮ್ಮ ಟೈಮ್ ತಕ್ಕೊಂಡು ಅವ್ರ ಜೊತೆ ಪ್ರೀತಿಯಿಂದ ಇರ್ರಿ. ಯಾಕಂದ್ರೆ ಮತ್ತೆ ಯಾವಾಗ ಮುಂದೆ ಅನುಕೂಲ ಆಗ್ತದೆ ಇಲ್ಲ, ಏನೋ ಅವರ ಕೆಲಸ, ಎಜುಕೇಷನ್ ಮತ್ತೆಲ್ಲ ಓದೋದು ಅದು ಇದು ಅದ್ರೊಳಗೆ ಆ ಕೆಲಸದೊಳಗೆ ಹಂಗೆ ಸಣ್ಣಾಗಿದ್ದಾಗ ಏನು ಬಂದಿರ್ತಾರಲ್ಲ ಆ ಖುಷಿನೇ ಬೇರೆ ಇರ್ತದೆ. ಅವು ಮಾಡೋದು ಅವ್ರ ಎಷ್ಟು ಒಂದು ಸಣ್ಣ ಮುಗ್ಧ ಮಗುವಿನಂಗೆ ಮಾಡ್ಕೊತ ಲಾಡ್ಕಾಪನ ಎಷ್ಟು ಇದು ಮಾಡ್ಕೊಂಡು ನಮ್ಮ ಜೊತೆ ಅವನು ಮಾಡಿದಾನ ಶೇಷು, ಭಾಳ ಖುಷಿ ಅನ್ನಿಸ್ತದೆ ನಮಗೆ. ಆವಾಗ ನಮ್ಮ ರಜೆಗೆ ಬಂದಿದ್ದಾಗ ನಾವೆಲ್ಲ ಅದೆಲ್ಲ ಮಾಡಿದ್ದೀವಿ ನೋಡಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಮತ್ತು ನನ್ನ ಅಳಿಯಾಗ ನೀವು ಎಲ್ಲರೂ ಹೃದಯ ತುಂಬಿ ಹಾರೈಸ್ರಿ. ನೂರಾರು ಕಾಲ ಸುಖದಾಗ ಅವ್ನು ಬಾಳಲಿ, ಅವ್ನು ನಿಮ್ಮ ಆಶೀರ್ವಾದ ಸದಾ ಅವನ ಮೇಲೆ ಇರಲಿ. ಆಮೇಲೆ ನನ್ನ ತವ್ರ ಮನೆಯೂ ಹಿಂಗೆ ಎಲ್ಲ ಬೆಳೀಲಿ, ಎಲ್ಲ ಚೆನ್ನಾಗಾಗಲಿ. ನಿಮ್ಮ ಆಶೀರ್ವಾದ ನನ್ನ ತವ್ರ ಮನೆಗೂ ಇರಲಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ. ಮತ್ತು ನಿಮಗೆ ಹೊಸ ಈ ವಿಡಿಯೋ, ಹೊಸ ಲಾಗ್ ಮತ್ತು ನಾನು ತೊಗೊಂಬರ್ತೀನಿ. ಅಷ್ಟರ ತನಕ ಈ ವಿಡಿಯೋ ನೋಡ್ತಾ ಇರಿ, ಆರಾಮಾಗಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ನಿಮ್ಮ ಜೊತೆ ಯಾರು ಇರ್ತಾರಲ್ಲ ಅವ್ರ ಮನಸ್ಸನ್ನು ನೋಯ್ಸಕ್ಕೆ ಹೋಗಬೇಡಿ, ಅವ್ರ ಜೊತೆ ಪ್ರೀತಿಯಿಂದ ನಗ್ನಗ್ತಾ ಇರಿ.
ಏ ಹುಡುಗಿ, ಯಾಕೆ ಹಿಂಗಾಡ್ತಿ? ಮಾತಲ್ಲೇ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಏ ಹುಡುಗ, ಯಾಕ ಕಾಡ್ತಿ? ಸಿಕ್ಕಲ್ಲೇ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ನಿನ್ನ ನಡುವು ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೇತಿ, ನಿನ್ನ ಗುಂಗ ಏರೇತಿ, ಮನ್ಸು ಮಂಗ್ಯ ಆಗೇತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ.
ಏನ ಮಾವ?
ಚುಟು ಚುಟು.
ಎಲ್ಲಿ?
ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆತೈತಿ.
ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಒಡತಿ, ಮತ್ಯಾಕ ಅನುಮಾನ ಪಡತಿ?
ಶೋಕಿಗೆ ಸಾಲ ಮಾಡಿ ತಂದೀದಿ ಬುಲೆಟ್ ಗಾಡಿ, ನನ್ ನೋಡಿ ಡಬ್ಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ದಾರ್ಯಾಗ ನಿಂತು ಯಾಕ ಬೈತಿ?
ಇಷ್ಟ ಕಾಡತಿ, ಮಳ್ಳ ಮಾಡತಿ, ಮನಸ್ ಹ್ಯಾಂಗ ತಡಿತೈತಿ ಮಾವ?
ಏನ ಹುಡುಗಿ?
ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆಗತೈತಿ.